ಎಲ್ರಿಗೂ ನಮಸ್ಕಾರ. Welcome to my YouTube channel Bindaas Paru YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ಮಾರ್ನಿಂಗ್ ವ್ಲಾಗ್ ಏನಂತ ಹೇಳಿದ್ರೆ, ನನಗೆ ಗೊತ್ತಿರೋರು ಅವರ ಮನೆಯಲ್ಲಿ ಮರ ಇದೆ ಅಂತೆ, ಬ ಬೆಣ್ಣೆ ಹಣ್ಣು, butterfruit ಹಣ್ಣು. ಅದನ್ನು ನನಗೆ ಗಿಫ್ಟಾಗಿ ಎರಡು ಕೊಟ್ಟಿದ್ದಾರೆ. ಅದು ಕಾಯಿತ್ತು, ಬಟ್ ಹಾಗೆ ಇಟ್ಟಿದ್ದೆ. ಈಗ ಸ್ಮೂತಾಗಿ ಹಣ್ಣಾಗಿದೆ. ಅಂದರೆ ಅವ್ರ ಮರದಲ್ಲಿ ಫ್ರೆಶ್ಶಾಗಿ ಬಿಟ್ಟಿರೋದಿದು. ಮಾರ್ಕೆಟಿನ ಮಾರ್ಕೆಟಲ್ಲಿ ಹೋದರೆ ತುಂಬ ರೇಟು butterfruit ಹಣ್ಣು. ತುಂಬ ಹೆಲ್ದಿನೂ ಕೂಡ ಇದು, ತುಂಬ ಒಳ್ಳೆಯದು, ಬೆನಿಫಿಟ್ ಇದೆ. ಹಾಗಾಗಿ ಇವರು ನನಗೆ ಪ್ರೀತಿಯಿಂದ ಎರಡು ಹಣ್ಣನ್ನು ಅವ್ರ ಮರದಲ್ಲಿ ಬಿಟ್ಟಿರೋದನ್ನು ಬೆಂಗಳೂರಲ್ಲಿ ತಂದು ಕೊಟ್ಟಿರೋದು ತುಂಬ ಇಷ್ಟ ಆಯಿತು. ಅವರು ಬಚ್ಚಿಟ್ಕೊಂಡು ಬ್ಯಾಗಲ್ಲಿ ತೊಗೊಂಡು ಬಂದು ಕೊಟ್ಟು ಹೋಗಿದ್ದರು. ಅದನ್ನು ನಾನು ಹಾಗೆ ಇಟ್ಟಿದ್ದೆ. ತುಂಬ ಕಲ್ಲಿದ್ದಂಗಿತ್ತು ಕಾಯಿ, ಇವಾಗ ಹಣ್ಣಾಗಿದೆ. ಮುಟ್ಟಿದ್ರೆ ತುಂಬ ಸ್ಮೂತ್ ಅನಿಸುತ್ತೆ. ಇದರಲ್ಲಿ ನಾನು milkshake ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, butterfruit milkshake. But ಇದನ್ನು ಮಾರ್ಕೆಟಲ್ಲಿ ತರಬೇಕು ಅಂತ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಕಾಸ್ಟ್ಲಿ, ಒಂದು ಹಣ್ಣೇ ತುಂಬ ಕಾಸ್ಟ್ಲಿ. ಅಂಥದ್ರಲ್ಲಿ ಅವರ ಫ್ರೆಶ್ ಆಗಿರೋಂಥ ಹಣ್ಣನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ thank you so much ಹೇಳ್ತಾ, ನನಗೆ ಆಶ್ಚರ್ಯ ಆಯಿತು ಅವ್ರು ತಂದು ಕೊಟ್ಟಿರೋದು. ಇದನ್ನು ಇವತ್ತು ನಾನು butterfruit milkshake ಮಾಡ್ಕೊಂಡು ಕುಡಿಯೋಣ ಮಾರ್ನಿಂಗ್ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ಈ ಥರ ನೋಡಿ ಹಣ್ಣಾಗಿದೆ. ಅವ್ರು ಕೊಟ್ಟು ಒಂದು ಎರಡು ಮೂರು ದಿನ ಆಯಿತು. ವಾ
ಫಸ್ಟ್ ಟೈಮ್ ಏನು milkshake ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದು. ಈ ಥರ ಬೀಜ ಇರುತ್ತೆ ನೋಡಿ, ಅದನ್ನು ಹಾಕಬಾರ್ದು, ಅದನ್ನು ತೆಗೆದಿಡಬೇಕು. ಬಟ್ ಅದನ್ನು ನೋಡಿದ್ರೆ butterfruit ಹಣ್ಣಿಂದ ತುಂಬ ಆರೋಗ್ಯಕ್ಕೆ ಬೆನಿಫಿಟ್ ಇದೆ.
ನೋಡಿ ಯಾವ ಥರ ಆಗಿದೆ.
ಯಾಕೆಂತ ಹೇಳಿದ್ರೆ ನಮ್ಮ ದೇಹದಲ್ಲಿರೋಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ.
ನಾನು ಇದೇ ಫಸ್ಟ್ ಟೈಮ್ ಅವ್ರು ಕೊಟ್ಟಿದ್ದಕ್ಕೆ ಯೂಸ್ ಮಾಡ್ತಾ ಇರೋದು.
ಹಾಗೆ ನಮ್ಮ ಚರ್ಮಕಾಂತಿ ಹಾಗೆ ನಮ್ಮ ಕೂದಲುಗಳ ಬೆಳವಣಿಗೆಗೆ ತುಂಬಾ ಏನು ಒಳ್ಳೆಯದು. ಹಾಗೆ butterfruit ಹಣ್ಣಿಂದ ನಮ್ಮ ಒಂದು ಜೀರ್ಣಶಕ್ತಿ ಹೆಚ್ಚಿಸುತ್ತೆ. ಏನು ಹೊಟ್ಟೆ ತುಂಬಿದ ಹಾಗೆ ಆಗುತ್ತೆ ಅಂದರೆ ಅದು ಜೀರ್ಣಶಕ್ತಿ ಹೆಚ್ಚಾಗುತ್ತೆ, ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಶುಗರ್ ಇರುವಂಥವ್ರು ಈ ಒಂದು ಹಣ್ಣನ್ನು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನೋಡಿ, ಅದನ್ನು ಪಲ್ಪನ್ನು ತೆಗೆದಿಟ್ಕೊಂಡೆ ನಾನು. ಟೂ ಡೇಸ್ ಆಯಿತು ಅವ್ರು ಕೊಟ್ಟು, ಅದನ್ನು ಹಾಗೆ ಇಟ್ಬಿಟ್ಟಿದ್ದೆ, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ನೆನಪೇ ಆಗಿರಲಿಲ್ಲ. ಬಟ್ ಇವತ್ತು ಮಾರ್ನಿಂಗ್ ಮಾಡ್ಕೊಂಡು ಕುಡಿಯೋಣ ಮಿಲ್ಕ್ ಶನ ಮಿಲ್ಕ್ ಶೇಕನ್ನು, ಹಾಳು ಹೊಟ್ಟೆಯಲ್ಲಿ ಏನೂ ಬೇಡ ಅಂತ ಹೇಳಿ, ಟಿಫಿನ್ ಮಾಡೋದಕ್ಕಿಂತ ಮುಂಚೆ. ಹಾಗಾಗಿ ಆ ಪಲ್ಪನ್ನು ತೆಗೆದಿಟ್ಕೊಳ್ತೀನಿ. ಎಷ್ಟು ಸ್ಮೂತಾಗಿ ಬರುತ್ತೆ.
ನೋಡಿ, ತುಂಬಾ ಚೆನ್ನಾಗಿ ಬಂತು. ನನಗೆ ಎಷ್ಟು ಬೇಕೋ ನಮಗೆ ಅಷ್ಟನ್ನು milkshake ಮಾಡ್ಕೊಳ್ಬೇಕು. ಈ ಥರ ಎಷ್ಟು ನೀಟಾಗಿ ಬಂತು ನೋಡಿ, ತೆಗಿಬೇಕಾದ್ರೇ ಖುಷಿ ಅನಿಸುತ್ತೆ ಪಲ್ಪನ್ನು.
ಇದೆ ಪಲ್ಪ್ನ ಈ ಥರ ತೆಗ್ದಾಯಿತು, ಹೀಗಾಗಿದೆ. ನನಗೆ ಅವ್ರು ಕೊಟ್ಟು ಒಂದು ತ್ರೀ ಡೇಸ್ ಆಯಿತು, ನೆನಪೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಈಗ butterfruit milkshake ಅಂದರೆ ಸ್ವೀಟ್ ಬೇಕು ಅಂತ ಹೇಳಿದರೆ ಶುಗರ್ಗಿಂತ ಬೆಲ್ಲ ಹಾಕ್ಕೊಂಡ್ರೆ ಬೆಸ್ಟು. milkshake ಆಗಿರೋದ್ರಿಂದ ಸ್ವಲ್ಪ ಏಲಕ್ಕಿ
ಏಲಕ್ಕಿ ಪೌಡರ್ ಹಾಕ್ಕೊಂಡು
butterfruit milkshake ನೋಡಿ.
ಮಿಕ್ಸಿಲಿ ರುಬ್ಕೊಂಡೆ ಸ್ವಲ್ಪ ಗಟ್ಟಿ ಬರುತ್ತೆ ನೋಡಿ, ಬೆಣ್ಣೆ ಥರ ಬರುತ್ತೆ. ನನಗೆ ಎಷ್ಟು ಹಾಲು ಬೇಕು, ಟೈಮ್ ಬೇರೆ ಆಗಿತ್ತು, ರೆಡಿ ಆಯಿತು butter fruit milk shake.
ಅವ್ರು ಕೊಟ್ಟಿದ್ದಕ್ಕೆ ನನ್ನ ಆಸೆ ಈಡೇರಿದೆ.
ತುಂಬಾ ಖುಷಿ ಆಯಿತು ನನಗೆ, ನಾನೇ ಮಾಡಿಕೊಂಡೆ ಅಂತ.
Butter fruit milkshake ready. ನನಗೆ ತುಂಬ ಆಸೆ ಆಯಿತು.
ಹಾಗೆ ಪ್ರೀತಿಯಿಂದ ಈ ಹಣ್ಣು ತಂದು ಕೊಟ್ಟಿರೋರಿಗೆ thank you so much ಹೇಳ್ತಾ, ತುಂಬಾ ಚೆನ್ನಾಗಿತ್ತು. ಟೈಮ್ ಬೇರೆ ಆಗಿತ್ತು, ಟಿಫಿನ್ ಬೇರೆ ತಿಂದಿರಲಿಲ್ಲ. ಇದೇ ನನಗೆ ಅಂದರೆ ಹೊಟ್ಟೆ ತುಂಬಿದಾಗ ಆಗ್ತಿತ್ತು. ಹಾಗಾಗಿ ಇದನ್ನೇ ಫುಲ್ ಕುಡ್ಕೊಂಡು ವರ್ಕಿಗೆ ನಾನು ಹೊರಟೆ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಹಣ್ಣುಗಳನ್ನು ಮಕ್ಕಳಿಗೆ ಮತ್ತು ತಾವು ಸೇವಿಸಿ.
ಹ್ಞೂ.
ಜಾಸ್ತಿ ಯಾವ್ಯಾವ ಸೀಸನಲ್ಲಿ ಯಾವ ಹಣ್ಣುಗಳು ಬರುತ್ತೋ ಆ ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ಪ್ರೋಟೀನ್ಗಳು ಸಿಗುತ್ತೆ. ಹಾಗಾಗಿ ಆಹಾರದ ಜೊತೆ ಹಣ್ಣುಗಳು ಇರಲಿ. ಹಾಗೆ ನಮಗೆ ಪ್ರೀತಿಯಿಂದ ಅವರು ತಂದು ಕೊಟ್ಟಿದ್ದಾರೆ ಅಂದರೆ ಅವ್ರು ಯಾವತ್ತೂ ಚೆನ್ನಾಗಿರಲಿ ಅಂತ ಇಷ್ಟಪಡ್ತೀನಿ. ಏನೇ ಕೊಡಬೇಕು ಅಂತ ಹೇಳಿದ್ರು ಅವ್ರ ಮನಸ್ಸಿಂದ ಬರಬೇಕು. Thank you. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.